ಹೌದಾ ಅಣ್ಣ?
ಸುಮ್ಮನೆ ನಿನ್ನ ಜೊತೆ ವಿಷಯ ಹಂಚ್ಕೋಬೇಕು ಅನಿಸ್ತು, ಅದಕ್ಕೆ ಹೇಳಿದೆ. ಆಮೇಲೆ ಶ್ರಾವಣಿಗೆ ಈ ವಿಚಾರ ಹೇಳ್ಬೇಡ, ಅವಳು ಅತ್ತೆಗೇನೋ ಆಯಿತು ಅಂತ ಟೆನ್ಷನ್ ಆಗೋಗ್ಬಿಡ್ತಾಳೆ.
ಓಕೆ ಅಣ್ಣ, ನಾನು ಹೇಳಲ್ಲ ಬಿಡು.
ಹಾಂ ಸರಿ ಪುಟ, ಆಯಿತು.
ಆದ್ಯ, ಅಭಿಭಾವ ಏನಂತ ಹೇಳಿದ್ರು?
ಆ ಸಂಯುಕ್ತ ಮಧ್ಯರಾತ್ರಿ ಚಳಿಲಿ ಬರಿಗಾಲಲ್ಲಿ ಓಡಾಡ್ತಿದ್ಲಂತೆ. ರಾತ್ರಿ 2 ಗಂಟೆಲಿ ಡೋರ್ ಹತ್ರ ನಿಂತಿದ್ಲಂತೆ. ಎಷ್ಟು ಪ್ರಶ್ನೆ ಮಾಡಿದ್ರು ಏನು ಮಾತಾಡ್ಲಿಲ್ವಂತೆ. ಆಮೇಲೆ ಅಣ್ಣನೇ ಕರ್ಕೊಂಡು ಹೋಗಿ ರೂಮ್ ಹತ್ರ ಬಿಟ್ಟು ಬಂದಂತೆ.
ಏನಾಗಿದೆ ಅಂತ ನಿನಗನ್ನಿಸ್ತಾ ಇದೆ? ಇದೇನಾದ್ರೂ ಅವಳ್ದು ಹೊಸ ನಾಟಕ ಇರಬಹುದಾ?
ಗೊತ್ತಿಲ್ಲ, ಸಡನ್ನಾಗಿ ಏನು ಅಂತನೂ ಹೇಳೋಕ್ಕಾಗಲ್ಲ. ಏನೋ ವಿಷಯ ಇರ್ಬೋದು. ಆದರೆ ಅಣ್ಣ ಇದರಿಂದ ತುಂಬ ಟೆನ್ಷನ್ ಮಾಡ್ಕೊಂಡಿದ್ದ. ನನ್ನ ಅಣ್ಣಂಗೆ ಟೆನ್ಷನ್ ಕೊಟ್ಟಿಲ್ಲ ಅಂದರೆ ಅವಳಿಗೆ ತಿಂದಿದ್ದು ಜೀರ್ಣ ಆಗ್ಬೇಕಲ್ಲ. ಅವನು ಸರಿಯಾಗಿದ್ದಾನೆ, ಅವಳು ತಾಳಕ್ಕೆ ತಕ್ಕಂಗೆ ಕುಣಿತಾನೆ.
ಇನ್ನು ಎಷ್ಟು ದಿನನೂ ಅಭಿಭಾವ ಈ ರೀತಿ ಅವ್ರು ಹೇಳಿದ್ಕೆಲ್ಲ ತಲೆ ಆಡಿಸ್ಕೊಂಡು ಅವಳು ಸೇವೆ ಮಾಡ್ಕೊಂಡಿರೋದು? ಇದೆಲ್ಲ ಯಾವಾಗ ಬದಲಾಗ್ಬಿಡುತ್ತೋ ಅಂತ ಅನ್ಸ್ಬಿಟ್ಟಿದೆ ಆದ್ಯ.
ಏನಾಯ್ತು ಮಾವ?
ಮಾವ, ಕುಡಿಯಕ್ ನೀರು ಕೊಡ್ಲಾ?
ಒಂದು ಸ್ವಲ್ಪ ವಿಷ ಇದ್ರೆ ಕೊಡು.
ಮಾವ, ಎಂತ ಮಾತು ಅಂತ ಆಡ್ತಿದ್ದೀರಾ ನೀವು?
ಮತ್ತೇನಂತ ಮಾತಾಡ್ಲಿ ನಾನು? ಸಂಯುಕ್ತ ಬಗ್ಗೆ ಯೋಚನೆ ಮಾಡೋದು ನಿಮ್ಮ ಕೆಲಸನಾ? ಅವಳ ಬಗ್ಗೆ ಮಾತಾಡದೆ ಹೋದ್ರೆ ತಿಂದಿದ್ದ ಜೀರ್ಣನ ಆಗೋದಿಲ್ವ ನಿಮಗೆ? ನೀವುಗಳು ಅವಳ ಬಗ್ಗೆ ಮಾತಾಡ್ತಾ ಇದ್ರೆ ನನಗೆ ಆತಂಕ ಶುರುವಾಗುತ್ತೆ. ಸುಮ್ಮನೆ ಮೈ ಮೇಲೆ ಸಮಸ್ಯೆನ ಹೇಳ್ಕೊತಾ ಇದ್ದೀರಿ ನೀವು. ನಿಮಗೆ ನಾನು ಹೇಳೋದು ಯಾವ ಅರ್ಥ ಆಗುತ್ತೋ ಗೊತ್ತಿಲ್ಲ.
ನೋಡಿ, ನಾನು ಆಲ್ರೆಡಿ ಲಾಯರ್ ಹತ್ರ ಮಾತಾಡಿದ್ದೀನಿ. ನೀವು ಯಾರಿಗೂ ಭಯ ಪಡೋ ಅವಶ್ಯಕತೆ ಇಲ್ಲ. ಲಾಯರೇ ಎಲ್ಲ ನೋಡ್ಕೊತಾರೆ.
ನೀವು ಧೈರ್ಯವಾಗಿ ಸ್ಟೇಷನ್ಗೆ ಹೋಗಿ, ನಾನು ಆಮೇಲೆ ನಿಮಗೆ ಕಾಲ್ ಮಾಡ್ತೀನಿ. ಅಂಕಲ್, ಕಾಫಿ ಆಯ್ತಾ ನಿಮ್ಮದು? ಆಗಿಲ್ಲ ಅಂದರೆ ಹೇಳಿ, ತಂದ್ಕೊಡ್ತೀನಿ. ಯಾಕಂಕಲ್ ಹೀಗಿದ್ದೀರಾ? ಮತ್ತೆ ಏನಾಯಿತು?
ಇತ್ತೀಚೆಗೆ ಮನೆಯಲ್ಲಿ ಏನೋ ನಡೀತಿದೆ ಅಂತ ನನಗೆ ಚೆನ್ನಾಗಿ ಗೊತ್ತಾಗ್ತಿದೆಯಮ್ಮ. ಆಸ್ಪತ್ರೆಯಲ್ಲಿ ಏನು ನಡೀತಿದೆ ಅಂತ ಅದು ಗೊತ್ತಾಗಿದೆ.
Avanu Mathe Shravani.